ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ಡೈಲಿ ವ್ಲಾಗ್ಸ್, ಎಲ್ಲರೂ ಇಷ್ಟಪಡುವ ಡೈಲಿ ವ್ಲಾಗ್ಸ್ ಅಂದ್ರೆ ಅಡಿಗೆ ಏನಾಗಿತ್ತು, ಟಿಫಿನ್ ಏನಾಗಿತ್ತು, ಇದನ್ನು ಒಂದು 2-3 ದಿವಸ ನಮ್ಮ ವಿಡಿಯೋ ಯಾವ್ದು ಬರ್ತದೆ ನಿಮ್ಗೆ ಗುರ್ತಿದಲ್ರಿ. ಅಡಿಗೆ ಟಿಫಿನು ಇಲ್ಲೇ ಇಲ್ರಿ. ರಾಯರ ದರ್ಶನ ಮಾಡ್ಕೊಳ್ಳೋದು, ಬೇಡ್ಕೊಳ್ಳೋದು, ಧನ್ಯರಾಗೋದು, ಇದು ಒಂದ ನೋಡ್ರಿ. ಅದಕ್ಕೆ ಈಗ ನಮ್ಮ ನಡೆ ಎಲ್ಲಿಗೆ ಅಂತೀರೇನ್ರಿ? ನಮ್ಮ ನಡೆ ರಾಯರ ಮಠದ ಕಡೆಗೆ ನೋಡ್ರಿ. ಅದಕ್ಕೆ ಈಗ ಎಲ್ಲರೂ ರಾಯರ ಮಠಕ್ಕೆ ಹೋಗೋಣ. ಇವತ್ತು ಮಧ್ಯಾರಾಧನೆ, 3 ದಿವಸದ ಆರಾಧನೆ ಒಳಗೆ ಮಧ್ಯಾರಾಧನೆ ವಿಶೇಷ ವಿಶೇಷ ವಿಶೇಷವಾದದ್ದು. ರಾಯರು ಇವತ್ತಿನ ದಿವಸನೇ ವೃಂದಾವನವಾಸಿಗಳಾದದ್ದು ನೋಡ್ರಿ. ನೆನೆಸ್ಕೊಂಡ್ರೆ ಒಂಚೂರು ಕಣ್ಣು ಮುಚ್ಚಿ ಕೂತ್ರೆ ಎಷ್ಟು ಹೆಂಗೆ ಅನಿಸ್ತದ ಅಂದ್ರೆ, ಎಲ್ಲಾನು ತ್ಯಾಗ ಮಾಡಿ ನಮ್ಮ ಉದ್ಧಾರಕ್ಕಾಗಿ ಅವತರಿಸಿರುವ ದೈವೀ ಸಂಭೂತರು ರಾಯರು. ಅದಕ್ಕೆ ಇವತ್ತಿನ ದಿವಸ ಮಧ್ಯಾರಾಧನೆ ದಿವಸನೇ ರಾಯರು ವೃಂದಾವನವಾಸಿಗಳಾಗಿದ್ದು. ಅದಕ್ಕೆ ರಾಘವೇಂದ್ರ ರಾಯರಿಗೆ ನಮ್ಮ ಮನಸ್ಸಿನಲ್ಲಿ ಏನದನ್ನು ಬೇಡ್ಕೊಂಡು ಎಲ್ರಿಗೂ ಒಳ್ಳೇದಾಗಲಿ, ನಮಗೆ ಅಷ್ಟೇ ಅಲ್ಲ, ನಮ್ಮ ಜೊತೆ ಜೊತೆಗೆ ನಮ್ಮ ಜೊತೆಗಿರುವವರೆಗೂ ಎಲ್ರಿಗೂ ಒಳ್ಳೇದಾಗಲಿ ಅಂತ ಒಳ್ಳೆ ಮನಸ್ಸಿನಿಂದ ಬಯಸುತ್ತಾ ಈಗ ರಾಯರ ದರ್ಶನ ಮಾಡ್ಕೊಳ್ಳೋಣ, ಬೇಡ್ಕೊಳ್ರಿ, ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲಕ್ಕಿಂತ ಹೆಚ್ಚಾಗಿ ಮನಃಶಾಂತಿ, ಆರೋಗ್ಯ, ಇವೆರಡೂ ಈಗಿನ ಆಸ್ತಿ. ಈ ಕಲಿಯುಗದ ಆಸ್ತಿ ಅಂತಂದ್ರನೇ ಮನಃಶಾಂತಿ ಫಸ್ಟ್, ಆರೋಗ್ಯ, ಇವೆರಡೂ ಅಷ್ಟು ಈಕ್ವಾಲಿಟಿ, ಈಕ್ವಲ್ ಒಳಗೆ ತೊಗೊಂಡು ಹೋಗೋದು, ಇವೆರಡು ಭಾಳ ಇಂಪಾರ್ಟೆಂಟ್. ನೆಕ್ಸ್ಟ್ ಆಸ್ತಿ ಅಂತಸ್ತು. ಮೊದಲೆಲ್ಲ ಆಸ್ತಿ ಅಂತಸ್ತು ದುಡ್ಡು ಅಂತಿದ್ವಿ, ಈಗಲೂ ಅಂತೀವಿ. ಅದಕ್ಕಿಂತ ಹೆಚ್ಚು ನೆಮ್ಮದಿ ನಮಗೆ ಸುಖದಿಂದ ಇಡುವುದಂದ್ರೆ ಇದ ನೋಡ್ರಿ. ಅದಕ್ಕೆ ನಮ್ಮದು ಒಂದು ಅಳಿಲ ಸೇವೆ ನಡೆದದ. ಹಾಗೆ ನನ್ನ ಮಕ್ಕಳು ಒಳಗಡೆಗೆಲ್ಲ ಅವರು ಮಾಡ್ಲಿಕತ್ತಾರ್ರಿ. ಇದೊಂದು ಖುಷಿಯನ್ನ ಕೊಡ್ತದ. ನಾನು ಕೂಡ ಅದನ್ನೇ ಬೇಡ್ಕೊಳ್ಳೋದು, ರಾಯರೇ ಇದೇ ರೀತಿ ನಮಗೂ ಸೇವಾ ಮಾಡಲಿಕ್ಕೆ ಒಂಚೂರು ಅವಕಾಶ ಮಾಡಿಕೊಡ್ರಿ, ಒಂದು ಚೂರು ಎಲ್ರಿಗೂ ಬೇರೆ ಬೇರೆ ಒಬ್ಬೊಬ್ರು ಎಲ್ಲರೂ ಒಂದೇ ಮಾಡ್ಲಿಕ್ಕೆ ಆಗಂಗಿಲ್ಲ, ಎಲ್ರಿಗೂ ಸಾಕಷ್ಟು ಕೆಲಸ ಇದ್ದೇ ಇರ್ತಾವೆ, ಎಲ್ಲರೂ ಮಾಡಿದ್ರು ಇನ್ನೂ ಉಳಿತಿರ್ತಾವ. ಅಂಥದನ್ನು ನಾವು ನೀವು ತಿಳಿದು ಮಾಡಿ ಮಠಕ್ಕೆ ಹೋಗಿ ಬರುವುದು. ಯಾಕಂದ್ರೆ ರಾಯರ ಮಠ ಅಂದ್ರನೇ ಸಾಕು, ಅಲ್ಲಿ ಇದನ್ನೇ ಮಾಡ್ರಿ ಇದನ್ನೇ ಮಾಡ್ರಿ ಅಂತ ಹೇಳೋರು ಇರಂಗಿಲ್ಲ. ಇನ್ನ ಮನೆಯೊಳಗೆ ನಾವು ಶೇರ್ ಮಾಡ್ಕೋತೀವಿ, ನೀ ಅಡುಗೆ ಮಾಡು, ನಾ ಟಿಫಿನ್ ಮಾಡ್ತೀನಿ, ನಾ ಇದು ಮಾಡ್ತೀನಿ ಅದು ಮಾಡ್ತೀನಿ, ನೀ ಬಟ್ಟಿ ಮಾಡು ಭಾಂಡಿ ಹಂಗೆ. ಆದ್ರೆ ರಾಯರ ಮಠದೊಳಗೆ ಹಂಗೇನೂ ಇರಂಗಿಲ್ರಿ. ಅದು ತವ್ರ ಮನೆಯೇ ರೀ. ಎಲ್ರಿಗೂ ರಾಯರು ತಂದೆ ಒಬ್ಬರೇ ಅಲ್ರಿ, ಅವರು ತಾಯಿನೂ ಅವರೇ ರೀ. ಯಾಕಂದ್ರೆ ತಾಯಿ ಎಲ್ಲವನ್ನೂ ಮಗುವಿನ ಮುಖ ನೋಡಿದ ತಕ್ಷಣ ಹೆಂಗೆ ತಿಳ್ಕೊಂಬಿಡ್ತಾ ಅಲ್ರಿ, ಹಂಗೆ ನಾವು ರಾಯರ ಮಠಕ್ಕೆ ಹೋದ್ರೆ ಸಾಕು, ರಾಯರು ಇವ್ರ ಮನಸ್ಸಿನೊಳಗೆ ಏನದ, ಏನು ಕೊಡಬೇಕು ತಿಳ್ಕೊಂಡು ಬಿಡ್ತಾರ್ರಿ. ಅದಕ್ಕೆ ರಾಯರಿಗೆ ನನಗೆ ಇದನ್ನು ಕೊಡು ಅದನ್ನು ಕೊಡು ಅಂತ ಬೇಡ್ಕೊಳ್ಳಬಾರ್ದಂತ್ರಿ. ಬರೇ ನಾವು ಹೋದರೆ ಸಾಕು, ಇವ್ರಿಗೆ ಇದು ಬೇಕು ಅಂತ ಹೇಳಿ ತಿಳ್ಕೊಳ್ಳುವಂಥ ಸಾಮರ್ಥ್ಯ ರಾಘವೇಂದ್ರ ರಾಯರಿಗೆ ಅದ ರೀ. ಅದ್ರ ಸಲುವಾಗಿ ಎಲ್ರಿಗೂ ರಾಯರು ಒಳ್ಳೇದನ್ನು ಮಾಡಲಿ, ಎಲ್ಲರಿಗೂ ಕೃಪಾದೃಷ್ಟಿ, ರಾಯರ ಕೃಪಾದೃಷ್ಟಿ ಬೀರಲಿ ಅಂತ ಹೇಳ್ತಾ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಧ್ಯಾರಾಧನೆ ಇವತ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಎಷ್ಟು ಚಂದ ಅದ ನೋಡ್ರಿ ಕರೇನೆ. ಇದನ್ನು ಎಷ್ಟು ಸಾರಿ ಅಂದರೂ ಇನ್ನೂ ಅನ್ಬೇಕು ಅನಿಸ್ತದ. ಎವ್ರಿ ಟೈಮ್ ಹೇಳ್ದಾಗೊಮ್ಮೆ ಭಕ್ತಿಯಿಂದಾನೇ ಹೇಳ್ಬೇಕು ಅನಿಸ್ತದ. ಸುಮ್ಮನೆ ಏನೋ ಸ್ತೋತ್ರ ಅನ್ನೋದಪ್ಪ ಪಟಕನೆ ಮುಗಿಸ್ಬೇಕು ಅನ್ಸಂಗೆ ಇಲ್ಲ ನೋಡ್ರಿ. ಅದು ಅಷ್ಟರೊಳಗೆ ಇಷ್ಟೊಂದು ಶಕ್ತಿ ಅದ. ದೇವರೆಂದರೆ ವೆಂಕಪ್ಪ, ಗುರುಗಳೆಂದರೆ ರಾಘಪ್ಪ. ಇದು ನಾಣ್ಣುಡಿ ಆದಂಗೆ ಆಗ್ಬಿಟ್ಟದ್ರಿ. ಪಟಕ್ನೆ ಬಾಯೊಳಗೆ ತಾನ ಬಂದ್ಬಿಡ್ತದ, ದೇವರೆಂದರೆ ವೆಂಕಪ್ಪ, ಗುರುಗಳೆಂದರೆ ರಾಗಪ್ಪ ಅಂಥೇಳಿ. ಇದು ಸಾಮಾನ್ಯವಾಗಿ ಕೇಳುವ ನಾಣ್ಣುಡಿನೇ ಹೌದು. ಶ್ರೀರಾಯರ ಬಗ್ಗೆ ಅಪ್ಪಣಾಚಾರ್ಯರ ನುಡಿಮುತ್ತುಗಳು ಹೆಂಗವ ಅಂತಂದ್ರೆ, ಶ್ರೀ ಮಧ್ವಮತ ದುಗ್ಧಾಬ್ಧಿ ಚಂದ್ರೋವತು ಸದಾನಗಃ ಶ್ರೀ ಮಧ್ವಮತ ವರ್ಧನಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ನ ವಿದ್ಯತೆ. ಶ್ರೀ ಮಧ್ವಮತದ ಚಂದ್ರಮರಾಗಿ ಭಕ್ತರ ಅಭಿಷ್ಟಗಳನ್ನು ಸುರಿಸುವವರಾಗಿ ಮಂತ್ರಾಲಯದಿ ನೆಲೆಸಿರುವ ಶ್ರೀರಾಯರನ್ನು ಯಾರು ತಾನೇ ಸೇವಿಸರು, ಯಾರು ತಾನೇ ಭಜಿಸರು? ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಆಗಿರುವವರು ಹರಿದಾಸ ಸಾಹಿತ್ಯದ ಎರಡನೆಯ ಘಟ್ಟದ ಸ್ಫೂರ್ತಿದಾಯಕರು ಶ್ರೀ ರಾಘವೇಂದ್ರರು. ನಂತರ ಇವರನ್ನು ಕೀರ್ತಿಸದ ಸ್ತುತಿಸದ ಹರಿದಾಸರಿಲ್ಲ. ಪಂಡಿತ ಪಾಮರರಿಗೂ ಜ್ಞಾನಾದಿ ಅಭಿಷ್ಟಪರಾಗಿ ಮಾನ್ಯರಾಗಿರುವವರು. ಗುರುಗಳ ಮಹಿಮೆಯನ್ನು ಹರಿದಾಸರು ಬಹುವಾಗಿ ತಮ್ಮ ಪದ ಪದ್ಮಗಳಿಂದ ಹಾಡಿದ್ದನ್ನು ಕಾಣುತ್ತೀವಿ. ಹೊಂದಿ ಬದುಕಿರೋ ರಾಘವೇಂದ್ರ ರಾಯರ, ಕುಂದದೆಮ್ಮನು ಕರುಣದಿಂದ ಪೊರೆವರ. ಹೊಂದಿ ಬದುಕಿರೋ ರಾಘವೇಂದ್ರ ರಾಯರ, ಕುಂದದೆಮ್ಮನು ಕರುಣದಿಂದ ಪೊರೆವರ.
ಎಷ್ಟು ಚಂದ ಅದ ನೋಡ್ರಿ. ಬರೇ ರಾಯರಿಗೆ ಹೋದ್ರೆ ಸಾಕು, ನಮಗೆ ಎಷ್ಟೊಂದು ಜ್ಞಾನೋದಯ ಆಗ್ತದೆ. ಈ ಎರಡು ಲೈನ್ಯಾಗ ಬಹಳ ಅರ್ಥ ಅದ ರೀ. ಈಗ ನೋಡ್ರಿ, ನಮ್ದೊಂದು ಸಣ್ಣ ಸೇವೆ ಅಂತ ಹೇಳಿದೆ. ಮತ್ತು ಬಿಜಾಪುರ್ನ್ಯಾಗ ರೀ ಮಳಿನೇ ಹತ್ಯದ್ ನಿಮ್ಮ ಮುಂದೆ ಹೇಳ್ತೀನಿ, ಬಿಟ್ಟು ಬಿಡ್ಲಾರ್ದೆ ಅಂತ ಏನು ಹೇಳ್ತೀವ್ರಿ, ಒಟ್ಟ ಮಳಿನೇ ಬಿಡ್ವಲ್ತ್ ನೋಡ್ರಿ, ಅಷ್ಟು ಮಳೆ ಬರ್ಲಿಕತ್ತದ. ಈಗ ಮುಂಜಾನೆ ಕೂಡ ನಿನ್ನೆ ಇರ್ಲಿಲ್ರಿ, ಮತ್ತದೇ ಈಗೂನು ಸಣ್ಣ ಆಗ್ಯದ. ಆದ್ರೆ ಇಲ್ಲೆಲ್ಲ ಮ್ಯಾಲೆಲ್ಲ ಪ್ಯಾಕ್ ಮಾಡ್ಯಾರ, ಹಿಂಗಾಗಿ ನೀರು ಬರ್ಲಿಕತ್ತಿಲ್ಲ. ನಮ್ಮ ರಂಗೋಲಿಗೆ ಅನುಕೂಲ ಆಗ್ಯದ್ರಿ. ನಾನು ನಿನ್ನೆ ಹೋಗ್ಬೇಕಾದ್ರೆ ಅದೇ ಅನ್ಕೋತ ಹೋಗಿದ್ದೆ, ಮಳಿ ಬಂದ್ರೆ ಹೆಂಗಪ್ಪ, ರಂಗೋಲಿ ಎಲ್ಲ ಹೋಗ್ಬಿಡ್ತದ. ಒಮ್ಮೆ ರಂಗೋಲಿ ಹಾಕಿದ್ರೆ ಒಂದು ಮಿನಿಮಮ್ 3 ಅವರ್ಸ್ 4 ಅವರ್ಸ್, ಒಂದು 4 ತಾಸಾದರೂ ಇರಬೇಕು ಅಂಥೇಳಿ ಮನಸ್ಸೊಳಗಿರ್ತದೆ ಯಾರಿಗೇ ಆಯಿತು. ಯಾಕಂದ್ರೆ ಅದೊಂದು ಸೇವೆ ಅಂತ ಮಾಡಿರ್ತೀವಿ ಅಂದಮೇಲೆ ಒಂದು ದೀಪ ಹಚ್ಚಿದ್ರು ಹಂಗಾರಿ, ಒಂದು ದೇವರಿಗೆ ಒಂದು ದೀಪ ಹಚ್ಚಿದ್ವಿ ತುಪ್ಪದ ದೀಪ ಅಂತಂದ್ರೆ ಅದು ಒಂದು ತಾಸಾದರೂ ಇರಬೇಕು ಅಂತ ಹೆಂಗೆ ಮನಸ್ಸೊಳಗೆ ಇರ್ತದಲ್ಲ, ಹಂಗೆ ಒಂದು ರಂಗೋಲಿ ಹಾಕಿದ್ವಿ ಅಂದ್ರೆ ಒಂದು 3 ತಾಸಾದರೂ ಇರಬೇಕು ರಾಯರ ಮುಂದೆ ಅಂಥೇಳಿ ನನಗೂ ಒಂದು ಎಲ್ಲೋ ಮನಸ್ಸಿನ್ಯಾಗ ಇರ್ತದ್ರಿ. ಹಾಗಾಗಿ ಮಳೆ ಬರ್ತದೇನೋ, ಎಲ್ಲ ರಂಗೋಲಿ ಹೋಗ್ತದೇನೋ ಅಂಥೇಳಿ ಹೀಗೆಲ್ಲ ಅನ್ಕೋತ ನಿನ್ನೆ ಹೋಗಿದ್ದೆ. ಮ್ಯಾಲೆಲ್ಲ ಚಂದ ಪ್ಯಾಕ್ ಮಾಡ್ಯಾರ್ರಿ. ಅದಕ್ಕೆ ಮಳೆ ಬಂದರೂ ಕೂಡ ರಂಗೋಲಿಗೆ ಏನಾಗಂಗಿಲ್ರಿ, ಅಷ್ಟು ಚಂದ ಪ್ಯಾಕ್ ಮಾಡ್ಯಾರ. ಈಗೇನದ ಇವತ್ತು ಕೂಡ ನಾನು ಸಿಂಪಲ್ ಆದ ರಂಗೋಲಿನೇ ಹಾಕ್ಲಿಕತ್ತೀನಿ. ಯಾಕಂದ್ರೆ ನಿಮ್ಗೆ ಅದನ್ನು ಕೂಡ ತೋರಿಸ್ತೀನಿ ರೀ. 12 ಗಂಟೆ ಸುಮಾರು 1 ಗಂಟೆ ಸುಮಾರು ನಾವು ಹೋದಾಗ ಇಲ್ಲಿ ರಂಗೋಲಿ ಹಾಕಿದ್ನ್ಯೋ ಇಲ್ಲೋ ಅನ್ನಂಗಿರ್ತದ. ಯಾಕಂದ್ರೆ ಜನರು ರಂಗೋಲಿ ನೋಡಂಗಿಲ್ರಿ, ರಾಯರಿಗೆ ನೋಡ್ಲಿಕ್ಕೆ ಬಂದಿರ್ತಾರ್ರಿ ಅಲ್ಲಿ. ಹಾಗಾಗಿ ಅವರ ಪಾದುಕೆಗಳೆಲ್ಲ ರಂಗೋಲಿ ಮೇಲೆ ಇರ್ತಾವ್ರಿ. ಅದನ್ನೇ ಒಂಚೂರು ಕೆಳಗೆ ನೋಡಿದ್ರೆ ರಂಗೋಲಿ ಸೈಡ್ನಿಂದ ಹೋಗ್ಬೋದು. ಅವರು ಮತ್ತು ಬರುವುದು ರಂಗೋಲಿ ನೋಡಿ ಸೈಡಿಗೆ ಹೋಗ್ಲಿಕ್ಕೆ ಬಂದಿರಂಗಿಲ್ಲ, ರಂಗೋಲಿ ನೋಡಲಿಕ್ಕೆ ಹೋಗಂಗಿಲ್ಲ, ರಾಯರಿಗೆ ಬಂದಿರ್ತಾರಲ್ರಿ. ಹಾಗಾಗಿ ರಂಗೋಲಿ ಮ್ಯಾಲೆ ಹೋಗ್ಬಿಟ್ಟಿರ್ತಾರ. ಅದನ್ನು ಕೂಡ ನಿಮಗೆ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ರೀ. ಈಗೇನದ ರಂಗೋಲಿ ಹಾಕೋತ ರಾಯರ ಸ್ಮರಣೆ ಮಾಡ್ಕೋತ ನೀವು ರಂಗೋಲಿ ನೋಡ್ರಿ. ಹಂಗ ರಾಘವೇಂದ್ರಾಯರ ಸ್ತೋತ್ರವನ್ನು ನನ್ನ ಜೊತೆ ಹೇಳ್ತಿರಲ್ರಿ. ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರ ಮಂತ್ರಾಲಯದಲ್ಲಿ, ವರ ಪ್ರಹ್ಲಾದರು ವ್ಯಾಸಪ್ರಭುಗಳು ವರತುಂಗಾ ತಟದಲ್ಲಿ, ಕೊರೆದಿಹ ಕಂಬದಿ ಹರಿಯನು ತೋರಿಸಿ ಹರಿನಾಮವ ಜಗದಲ್ಲಿ, ಮೆರೆಸಿದವರು ಪ್ರಹ್ಲಾದರು ಮೆರೆವರು ವರ ಮಂತ್ರಾಲಯದಲ್ಲಿ, ಹರಿಮತ ಸಾರುವ ಹರಿಪದ ಹಾಡುವ ಪರಿಪರಿವಿಧ ಪದದಲ್ಲಿ, ಇಳಿಯೊಳು ಸಾರಿದ ವ್ಯಾಸರು ಮೆರೆವರು ವರ ಮಂತ್ರಾಲಯದಲ್ಲಿ, ಧರೆಯನು ಮುಸುಕಿದ ತಮವನು ತೆರೆಯಲು ಹರುಷದಿ ಕಲಿಯುಗದಲ್ಲಿ, ಗುರು ರಾಘವೇಂದ್ರರು ಕರೆ ಮೆರೆದಿಹರು ವರ ಮಂತ್ರಾಲಯದಲ್ಲಿ, ತನುಮನ ಧನಗಳ ಕೊನೆಗಾಣದೆ ಭವವನ ಚರಿಸುವ ಜನರಲ್ಲಿ ಮಣಿದೀಪಕ ಮತಿ ಮನನಿಸಿ ಮೆರೆದರು ವರ ಮಂತ್ರಾಲಯದಲ್ಲಿ. ವಿಷಯದ ವಿಷದಿಂದುಸಿರಿಡುತ್ತಲಿ ಬಲು ದೆಶೆಗಿಡತಿಹ ಮನದಲ್ಲಿ ಹೊಸ ಜ್ಯೋತಿಯ ಕರೆ ಮೆರೆಯಲು ಮೆರೆವರು ವರ ಮಂತ್ರಾಲಯದಲ್ಲಿ. ದಿನ ಸಂಸಾರದ ನೆನೆದರೆ ಘೋರದ ಘನರಥ ವೆಡೆತಡೆಯಲ್ಲಿ ಮುನಿ ಮಹರಥಿಯ ಕ್ಷಣ ಬಂದೊಲಿದರು ವರ ಮಂತ್ರಾಲಯದಲ್ಲಿ. ಭುವಿಯೊಳು ಬಹುಪರಿ ಬಳಲುವ ಮನುಜರ ಭವಣೆಯ ಬಲು ತಿಳಿದಿಲ್ಲಿ ತವಕದಿ ಬಿಡಿಸಲು ಅವತರಿಸಿರುವರು ವರ ಮಂತ್ರಾಲಯದಲ್ಲಿ. ಕರೆದರೆ ಬರುವರು ಅರಗಿಳಿಗೆರದಲೆ ಕರಕಶ ಹೃದಯಿಗಳಿರ ಧರೆಯೊಳು ಗುರುಗಳ ಮೊರೆಯಿಡಲಾರದ ನರರೇ ಪಾಪಿಗಳೆಲ್ಲ. ಸುರತರು ಫಲತಿದೆ ವರಕರು ದೊರೆತಿರೆ ವರಮಂತ್ರಾಲಯದಲ್ಲಿ. ತೆರೆಯುವುದು ಮುಸುಕನು ಸ್ಥಿರವಲ್ಲವು ತನ ಪರಸುಖ ಸಾಧನದಲ್ಲಿ. ಉರುತರ ತಪಸ್ಸು ಸಮಾಧಿಗಳಿಲ್ಲದೆ ದೊರೆಯುವುದು ಸದ್ಗತಿ ಇಲ್ಲಿ. ಅರಿಯದೆ ವೇದ ಪುರಾಣ ಸುಶಾಸ್ತ್ರವ ದೊರೆಯುವುದು ಸನ್ಮತಿ ಇಲ್ಲಿ. ಮಾಧವ ಮತದಾಂಬೋ ನಿಧಿ ಚಂದ್ರರ ದೀದಿತಿ ತೊಳಗುವುದಿಲ್ಲಿ. ವಾದಿಗಳೆಲ್ಲರ ಮೋದದಿ ಜಯಿಸಿದ ನಾದವು ಮೊಳಗುವುದಿಲ್ಲಿ. ವೇದಾಂತದ ಪೂದೋಟದ ಪರಿಮಳ ಸಾಧಿಸಿ ದೊರೆತಿಹುದಿಲ್ಲಿ. ವೇದ ವಿಶಾರದಿ ಸ್ವಾದಿಸಿ ಸುದಿಯ ವಿನೋದದಿ ರಮಿಸುವಳಿಲ್ಲಿ. ಪಾವನತರ ಮಹಾಯಾತ್ರಾರ್ಥಿಗಳೊವಿಸಿ ನೆಲೆಸಿಹರಿಲ್ಲಿ. ಭೂವಲಯಕ್ಕೆ ಸಲೆ ಆ ವೈಕುಂಠವು ಧಾವಿಸಿ ಬಂದಿಹುದಿಲ್ಲಿ. ಧನುವಂತರಿಗಳು ತನು ದೋರಿರುವರು ಅನುದಿನ ಮನವಲಿದಿಲ್ಲಿ. ಘನರೋಗಿಗಳಿಗೆ ಧನುವೇರಿಸಿ ಆ ಕ್ಷಣದೊಳು ಕಳೆದೊಗೆಯುವರಿಲ್ಲಿ. ಕುಷ್ಠಾದಿಗಳೆಂಬಿಷ್ಟಾಂಶಗಳು ಶ್ರೇಷ್ಠಾಲಯದೊಳಗಿಲ್ಲಿ. ನಷ್ಟಾಗುತ ಸಕಲೇಷ್ಟವು ದೊರೆಯುವುದು ಸೃಷ್ಟೇಶನ ಕೃಪೆಯಲ್ಲಿ. ಪ್ರೇತ ಪಿಶಾಚಿ ಗೃಹಾದಿಗಳೆಲ್ಲವೂ ಸೋತಿವೆ ಬಲ ಮುರಿದಿಲ್ಲಿ. ತಾತರ ಮೊರೆಯೊಳು ಯಾತರ ಬೊಯವಿದೆ ಜ್ಯೋತಿರೆ ಪದಯುಗದಲ್ಲಿ. ಅಂಧರು ಗುರುಗಳ ಸುಂದರ ಮೂರ್ತಿಯ ಕಣ್ದೆರೆದು ನೋಡುವರಿಲ್ಲಿ. ಒಂದೆರು ಮಗುವಿನ ನಂದನದೊಳು ಆನಂದದಿ ಪಾಡುವರಿಲ್ಲಿ. ಜನುಮದ ಮೂಕರು ಚಿನ್ಮಯ ಮೂರ್ತಿಯ ವಿನುತದಿ ಕೀರ್ತಿ ಪರಿಲ್ಲಿ. ಘನ ಮಹಬದಿರರು ಮನದಣಿ ಕೇಳುತ್ತ ಮುನಿಗಳ ಪ್ರಾರ್ಥಿಪರಿಲ್ಲಿ. ಯಂತರ ತಂತರ ನಂತ ಸ್ವತಂತ್ರದ ತಂತ್ರವು ರಾಜಿಪುದಿಲ್ಲಿ. ಅಂತರ ಹೊಳೆ ಗುರುವಂತರ ಗಾನ ನಿರಂತರ ಸುಖವಿಹುದಿಲ್ಲಿ. ವ್ಯಂಗಕ್ಕೆ ಸ್ವಂಗವು ಭಂಗಕ್ಕೆ ಸಿಂಗರ ಕಂಗೆಡೆ ಮಂಗಳವಿಲ್ಲಿ. ಕಂಗೊಳಿ ಪುದುಸು ತರಂಗಿಣಿ ತೀರದಿ ಪುಂಗರಾಲಯದಲ್ಲಿ. ಭವಸಾಗರವನ್ನು ದಾಟಿಸಿ ಬಲು ಅನುಭವಿಕರು ನಾವಿಕರಿಲ್ಲಿ. ತವಕದಿ ನಿಂದಿರೆ ಸರ್ವೆಯುದೇತಕ್ಕೆ ಭುವಿಯೊಳು ಬಹುಪರಿಯಲ್ಲಿ. ಸಂತತಿ ಸಂಪದ ಆಯುರಾರೋಗ್ಯವು ನಂದದಿ ದೊರೆಯುವುದಿಲ್ಲಿ. ಚಿಂತಿಪುದೇತಕ್ಕೆ ಭ್ರಾಂತಿಯೊಳೆಲ್ಲರೂ ಪಂಥದಿ ಗುರು ನಿಂತಲ್ಲಿ. ರಾಜರಾಜರೇ ಗುರು ಮಹಾರಾಜರೇ ತೇಜವು ಬಣ್ಣಿಪುದೆಂತು.
ರಾಜಿಪ ಶ್ರೀ ಹರಿಪಾದ ಸರೋಜವ ಪೂಜಿಪ ಸಂಪದರಿಂತು. ಅನಘರು ಇವರ ಘನತೆಯ ನೆಲೆಯದು ಮನುಜರಿಗರಿಯುವುದೆಂತು. ಘನ ವ್ಯಾಪಕ ಜಗ ಜನಕ ಜನಾರ್ದನ ಅಣಿಯಾಗಿರೆ ಬಲು ನಿಂತು. ತುಂಗಾತೀರ ವಿರಾಜರ ಕೀರ್ತಿಯು ಬಂಗಾರದ ಹೊಳೆಯಲ್ಲಿ ಶೃಂಗಾರದಿ ಹರಿ ಪೊಂಗಳಲೂದುತ ಕಂಗೋಚರಿಸುವರಿಲ್ಲಿ. ಅನಿಮಿಷರೆಲ್ಲರೂ ಮುನಿಕುಲದೊಂದಿಗೆ ಕುಣಿಯುವರನುನಯದಿಂದ ವನಗೋಪಾಲನ ಘನತೆಯ ಕೀರ್ತಿಸಿ ವಿನುತದಿ ಸಂಭ್ರಮದಿಂದ. ಭೂಸುರರೆಲ್ಲರೂ ಶ್ರೀಶನ ಗುಣಗಳ ಸಾಸಿರ ನಾಮಗಳಿಂದ ಕೇಶವನೊಲಿದನು ತೋಷದಿ ತುತಿಪರು ಸೂಸುವ ಬಾಷ್ಪಗಳಿಂದ. ಬೃಂದಾವನ ಗೋವಿಂದನು ಗುರುಗಳ ವೃಂದಾವನದೊಳಗಿಂದು ಮುಂದೋರದ ಭವ ಬಂದದಿ ಸಿಲುಕಿದ ಬೃಂದವ ಪೊರೆಯುವುದಿಂದು. ಸುಂದರ ಗುಡಿ ಶೃಂಗಾರದಿ ಶೋಭಿಪ ಚಂದದಿ ಮಂಟಪದಲ್ಲಿ ವಂದಿತ ಗುರು ಬೃಂದಾರ ಕರೆನೆದರು ಕುಂದದ ಕಾಂತಿಯೊಳಿಲ್ಲಿ. ಮುತ್ತಿನ ಹಾರವು ಕಸ್ತೂರಿ ತಿಲಕವು ರತ್ನದ ಪದಕಗಳಿಂದ ಚಿತ್ತದ ಭ್ರಾಂತಿಯೊಳು ನುತ್ತರಿಪುದು ಪುರುಷೋತ್ತಮ ಗಾಯನದಿಂದ. ದ್ವಾದಶ ನಾಮವು ಮೋದದಿ ಗುರುಗಳ ಸಾದೃಶ ಸದ್ಗುರವೆಂದು ಭೂದಿವಿ ಜನರು ಅನುವಾದಿಸಿ ತೋರ್ಪುದು ಶ್ರೀಧರ ಸಂಪದರೆಂದು. ದಂಡಕ ಮಂಡಲ ಕೊಂಡಿ ಹವಸನದಿ ಮಂಡಿತ ಗುರುವರರೆಂದು ಪಂಡರಿನಾಥನ ಖಂಡಿತ ಪ್ರಿಯರು ದಂಡ ಪ್ರಣಾಮಗಳಿಂದ. ಎಳೆ ತುಳಸಿಯವನ ಮಾಲೆಯು ಕೊರಳಳು ವಿಲಸಿತ ಕುಸುಮಗಳಿಂದ ಕೊಳಲನೂದುವ ವನಮಾಲೆಯು ಕೊರಳಳು ವಿಲಸಿತ ಕುಸುಮಗಳಿಂದ ಕೊಳಲನೂದುವ ಹರಿಕಳೆಯನು ತೋರ್ಪುದು ಮೊಳಗುವ ವಾದ್ಯಗಳಿಂದ. ರಥವೇರಿದ ಗುರುಪಥದೊಳು ಸಾಗಿರೆ ಪೃಥಿವಿಯ ದಿಮಿದಿಮಿಕೆಂದು ರಥಿಕರ ಡಂಗುರ ನಾದ ನಿನಾದದಿ ಪ್ರತಿಧ್ವನಿ ಕೊಡುತಿಹರೆಂದು. ಭುವಿಯೊಳು ಮೊಳಗುವ ಜಯಬೇರಿಗೆ ಆ ದಿವಿಜರು ಸಂಭ್ರಮದಿಂದ ಜಗದೊಳು ಪೂಮಳೆಗೆರೆವರು ಘೋಷಿಸಿ ಆ ದಿನ ದುಂದಮಿ ಧ್ವನಿಯಿಂದ. ವರಮಂತ್ರಾಲಯ ಗುರು ಸಾಮ್ರಾಟರು ಮೆರೆವರು ವೈಭವದಿಂದ. ಗುರು ಮಧ್ವೇಶನ ಹಿರಿಯ ಪತಾಕೆಯು ತೆರೆದುದು ಬಹುಸಿರಿಯಿಂದ. ಹರಿಯನು ತೋರಿಸಿದ ಗುರು ಸಂದರ್ಶನ ಉರುತರ ಪುಣ್ಯವದಿಂದು. ಗುರು ಸಂಕೀರ್ತನೆ ಸಿರಿ ಸಂಪದದೊಳು ನಿರುತದಿ ಪಾಲಿಪುದಿಂದು. ಗುರುಪಾದೋದಕ ಪೊರೆಯುವುದು ಭಕ್ತರ ದುರಿತೌಘವ ಕಳೆದೊಗೆಯುವುದೆಂದು. ಗುರು ಸೇವೆಯು ವರ ಪದವಿಯ ನೆರೆಯುವುದು ಅರಿವುದು ಸತ್ಯವಿದೆಂದು. ಗುರು ಮಹಾರಾಜರೇ ವರ ಮುನಿ ತೇಜರೇ ಎರಗುವೆ ನಿಮ್ಮಡಿಗಿಂದು. ಸೆರೆ ಸಂಸಾರದೊಳು ತರಗಾದೆನು ಪೊರೆಯುವುದು ಕರುಣಿದೊಳಗಿಂದು. ಘನಭವ ರೋಗದಿ ಅನುಭವ ರೋಗದಿ ತನಮನ ತಾಪದಿನೊಂದು ದಿನ ದಿನ ಕೊರಗಿದೆ ಮನದೊಳು ಮರುಗಿದೆ ಕನಿಕರ ತೋರುವುದೆಂದು. ಹಸು ತೃಷ ವ್ಯಸನದಿ ವ್ಯಸನದಿ ಬಹು ಪರವಶನಾದೆನು ಸೆರೆಗೊಂಡು. ವಿಸಜಾಕ್ಷನ ಪದ ತುಸು ಸಹ ನೆನೆಯದೆ ಪಶು ಜೀವನ ಕೈಗೊಂಡು. ಶಿಶುವೆಂದರಿಯುತ ಶಶಿಹಾಸದಿ ನರ ಪಶು ಮಹಾಪಾಪಿಯನಿಂದು.
ಅಸದಳ ಭಕುತಿಯೊಳೆಸೆಯುವ ಮತಿ ಮನ ನಿಸಿಸಲೆ ಪೊರೆಯುವುದೆಂದು, ಮೀಸಲು ಮುಡುಪಿತು ಸೂಸಿತ ಹೃದಯದಿ ಭಾವಿಸಿ ಗುರುಪದಕ್ಕೆಂದು, ಪೂಸಿದ ಪರಿಮಳ ವಾಸಿಸೆ ಬಲು ಸುವಿಕಾಸಿತ ಹಾರವಿದೆಂದು, ಗುರುಪದ ಸೇವಿಸಿ ಹರುಷದಿ ಭಾವಿಸಿ ಗುರುಪದ ಹಾರವನಿಂದು, ಇರಿಸಿದೆ ಪದದೊಳು ಹರಿವಿಠಲೇಶನೆ ನಿರುತದಿ ಪಾಲಿಪುದೆಂದು. ಹರೇ ಶ್ರೀನಿವಾಸ. ಇದು ಸ್ವಲ್ಪ ದೊಡ್ಡದದ, ಇದ್ರೆ ಇರಲಿ, ಹೆಂಗೂ ವಿಡಿಯೋ ನೋಡ್ತೀರಿ, ಸಪ್ರೇಟಾಗಿ ಒಬ್ಬೊಬ್ರಿಗೆ ಅನ್ಲಿಕ್ಕೆ ಆಗ್ತಿರಂಗಿಲ್ಲ. ಅದಕ್ಕೆ ಕಿವಿಗೆರೆ ಬಿದ್ದರೆ ರಾಯರ ಅನುಗ್ರಹ ಆಗ್ತದ ಅಂತ ತಿಳ್ಕೊಂಡು ಇವತ್ತೊಂದು ಸ್ವಲ್ಪ ಟೈಮ್ ತಗೊಂಡು ಸ್ವಲ್ಪ ಗಡಿಬಿಡಿ ಮಾಡೇನ್ರಿ. ಯಾಕಂದ್ರೆ ನಾವು ಅನ್ಬೇಕಾದ್ರೆ ಅದು ಫಾಸ್ಟಾಗಿ ಅಂದ್ಬಿಡ್ತೀವಿ, ಮತ್ತು ಹಿಂಗೆ ಟ್ಯೂನ್ ವೈಸ್ ನನಗೆ ಬರಂಗಿಲ್ಲ, ನಿಮಗೆಲ್ಲ ಗೊತ್ತಿದೆ. ಅದಕ್ಕೆ ನಾ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡುವ ಅವಶ್ಯಕತೆ ಇಲ್ಲ. ನಮಗೆ ನಿಮಗೆ ಬೇಕಾಗಿದ್ದೇನ್ರಿ, ನಾವೀಗ ಸದ್ಯಕ್ಕೆ ಇವತ್ತಿನ ದಿವಸ ಬಹಳ ಶ್ರೇಷ್ಠವಾದ ದಿವಸ, ರಾಯರ ಆರಾಧನೆ 3 ದಿವಸ ಬಹಳ ಶ್ರೇಷ್ಠವಾದ್ದು, ಅದರೊಳಗೂ ಮಧ್ಯಾರಾಧನೆ. ಅದಕ್ಕೆ ರಾಯರ ಗುರುಪದ ಹಾರ ಇದನ್ನ ಕೇಳಿದ್ರೆ ನಮ್ಗೆ ಏನು ಅನಿಸ್ತು ಗೊತ್ತೇನ್ರಿ? ಏನು ಇದ್ರೊಳಗೆ ಸಿಕ್ತು, ಎಷ್ಟು ಪುಣ್ಯ ಬರ್ತದ ಇದು ಅಂದ್ರೆ, ಅದ್ರ ಜೊತೆ ಜೊತೆಗೆ ರಾಯರು ಏನು ಕೊಡಂಗಿಲ್ಲ ಹೇಳ್ರಿ, ಅದು ತಿಳಿತದ ನಮಗೆ ಇದ್ರೊಳಗೆ. ನೋಡ್ರಿ, ಮಕ್ಕಳಾಗ್ಲಾರ್ದವ್ರಿಗೆ ಮಕ್ಕಳು, ಅನಾರೋಗ್ಯದಿಂದ ಇದ್ದವ್ರಿಗೆ ಆರೋಗ್ಯ, ಕಣ್ಣಿರ್ಲಾರ್ದವ್ರಿಗೆ ಕಣ್ಣು, ಎಲ್ಲವನ್ನೂ ಕರುಣಿಸುವಂತಹ ಶಕ್ತಿ ಇದರೊಳಗೆ ಎಷ್ಟು ಅರ್ಥಪೂರ್ಣ ಆಗ್ಯದ ಗುರುಪದ ಹಾರ. ಖರೇನೆ ಕೇಳಿದ್ರೆ ನಮ್ಗೆ ಅಂದರೆ ಒಂಥರ ಎಷ್ಟೋ ಒಂದು ಮನಸ್ಸಿಗೆ. ಯಾಕಂದ್ರೆ ಇದು ಅನ್ಬೇಕಾದ್ರೆ ಟೈಮ್ ಎಷ್ಟು ತಗೊಂತು ನೋಡಿದ್ರಲ್ಲ ನೀವು, ಒಂದು 10, 12, 15 ನಿಮಿಷ. ಆ 15 ನಿಮಿಷ ನಾವು ದೇವರೊಳಗೆ ಇಟ್ಟು ಇದು ಗುರುಪದಹಾರ ಅಂತೀವಿ ಅಂದ್ರೆ ರಾಯರ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ನಿಮ್ಮ ಮೇಲೆ ಇದ್ದೇ ಇರ್ತದ. ನೋಡಿದ್ರಲ್ಲ ಇವತ್ತಿನ ಮಧ್ಯಾರಾಧನೆ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕಂಥವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ ನೋಡ್ರಿ. ಎಲ್ಲರೂ ತಮ್ಮ ಮನೆ ಕೆಲಸ ಬೇಗ ಮುಗಿಸ್ಕೊಂಡು ಲಘುನೇ ಎಷ್ಟೋ ಮಂದಿ ಸಾಕಷ್ಟು ಕೋಟಿಗಟ್ಟಲೆ ರೀ ರಾಯರಿಗೆ ಭಕ್ತರು ಎಲ್ಲರೂ ನೋಡ್ರಿ, ಎಲ್ಲರೂ ರಾಯರ ಸೇವೆ ಮಾಡಲಿಕ್ಕೆ ಎಷ್ಟು ಮಂದಿ ಬರ್ತಾರೆ. ನಾನಂತೂ ಬೆಳಗ್ಗೆ ಎಷ್ಟಾಗ್ತದೋ ಅಷ್ಟು, 7:30ವರೆಗೂ ಎಷ್ಟಾಗ್ತದೋ ಅಷ್ಟು ಸೇವೆ ಮಾಡಿ ಮನೆಗೆ ಬಂದು ಮತ್ತು ಸ್ಕೂಲು ಎಲ್ಲ ಇರ್ತದೆ, ಮತ್ತು ಊಟಕ್ಕೆ ರಾಯರ ಪ್ರಸಾದಕ್ಕೆ ಹಾಜರಾಗೋದು ನೋಡ್ರಿ. ನೀವು ಕೂಡ ನಿಮ್ಮ ಕೈಲೇ ಸಾಧ್ಯವಾದಷ್ಟು ಇವತ್ತು ಯಾವುದ್ರ ಬಗ್ಗೆನೂ ವಿಚಾರ ಮಾಡ್ಲಾರ್ದೆ ಬರೇ ಒಂಚೂರು ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ ಕಣ್ಣು ಮುಚ್ಚಿ ಅನ್ಕೋತ ಕೂಡ್ರಿ. ಏನೋ ಒಂಥರ ನೋಡ್ರಿ, ಈಗ ದರ್ಶನ ಮಾಡ್ಲಿಕ್ಕತ್ತಿರಲ್ಲ ವೃಂದಾವನ, ಈ ಥರ ವೃಂದಾವನ ದರ್ಶನ ಆಗೋದೇ ಕಷ್ಟ ರೀ. ನಾವು ಅಲಂಕಾರ ನೋಡ್ತೀವ್ರಿ, ಅಲಂಕಾರ ಆಗಿದ್ದು, ಆದ್ರೆ ಅಲಂಕಾರ ಇರ್ಲಾರ್ದೆ ಏನು ದೇವ್ರನ್ನ ನೋಡಿ ಬೇಡ್ಕೋತೀವಲ್ಲ, ಅವು ಕೆಲಸ ಬಹಳ ಜಲ್ದಿ ಸಕ್ಸಸ್ ಆಗ್ತಾವ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ಎಲ್ಲರ ಮಕ್ಕಳಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.